ಶಿವನ ತ್ರಿಶೂಲವನ್ನ ನಾನು ಅಹಿಂಸೆಯ ಪ್ರತೀಕ ಎಂದು ನೋಡುವುದಿಲ್ಲ. ಶಿವನ ತ್ರಿಶೂಲವನ್ನ ಅದರ ಭಕ್ತನಾಗಿ ಹೆಮ್ಮೆಯಿಂದ ಹೇಳ್ತೀವಿ, ಹೌದು ನಾವು ಆರಾಧಿಸ್ತೀವಿ ಶಿವನ್ನ, ತ್ರಿಶೂಲ ಹಿಡಿದಿರುವ ಶಿವನ್ನ. ಯಾಕಂದ್ರೆ ತ್ರಿಶೂಲ ಹಿಡಿದಿರುವ ಶಿವನೇ ಕಂಪ್ಲೀಟ್ ಶಿವ ಆಗ್ತಾನೆ.
ಹಂಗಾದ್ರೇನು ಶಿವ ಹಿಂಸಾವಾದಿನ, ಶಿವ ಕೊಲೆಗಡಕನ, ಶಿವ ಭಯೋತ್ಪಾದಕನ? ಏನ್ ಮಾತಾಡ್ತಿರ್ರಿ ರಂಗಣ್ಣ ನೀವು? ಪತ್ರಕರ್ತ ಅನ್ಕೊಂಡಂತಹ ಹಿರಿಯ ವ್ಯಕ್ತಿ, ವಯಸ್ಸಾದ ವ್ಯಕ್ತಿ Public ರಂಗಣ್ಣ, ಅದನ್ನಿಟ್ಕೊಂಡು ತಾನೊಬ್ಬ ಏನೋ ಬಿಜೆಪಿ ಅಥವಾ ಸಂಘ ಪರಿವಾರದ ಬಾಲಂಗೋಚಿ, ಅಕ್ಷರಶಃ ಬಾಲಂಗೋಚಿ ತರ ವರ್ತನೆ ಮಾಡಿದ್ದಾನೆ ರಂಗಣ್ಣ. ಅಣ್ಣನ ಬಣ್ಣ ಬಿಚ್ತೀನಿ ಇವಾಗ ಒಂದ್ ಸ್ವಲ್ಪ ಅಣ್ಣನ ಬಣ್ಣ ಬಿಚ್ಚ. ದುಷ್ಟ ಶಿಕ್ಷಕನಾಗಿ ಶಿಷ್ಟ ರಕ್ಷಕನಾಗಿದ್ದು ಶಿವ ಅಂತ. ಮೋದಿ ಗುಣದ ಶಿವ ಅಲ್ಲ, ಆರ್ ಎಸ್ ಎಸ್ ಗುಣದ ಶಿವ ಅಲ್ಲ. ಈ ನೆಲ ಅಂದ್ರೆ ಈ ದೇಶ ಅಂದ್ರೆ ಈ ಹಿಂದೂಸ್ತಾನ ಪ್ರೀತಿಯ ದೇಶ, ದ್ವೇಷರಹಿತವಾದ ದೇಶ, ಅಹಿಂಸೆಯ ದೇಶ, ಯಾರನ್ನು ಹೆದರಿಸದ ದೇಶ, ಹೆದರಿಕೊಳ್ಳದ ದೇಶ. ನೋಡಿ ಎಷ್ಟು ಅದ್ಭುತವಾದ ಮಾತು. ಸಂಘ ಪರಿವಾರ ಯಾವತ್ತೂ ಕೂಡ ಹಿಂದೂವಾದಿ ಆಗಿಲ್ಲ, ಅದು ಬ್ರಾಹ್ಮಣವಾದಿ. ಸಂಘ ಪರಿವಾರ ಯಾವತ್ತೂ ಕೂಡ ಬ್ರಾಹ್ಮಣವಾದಿ. ಆ ಬ್ರಾಹ್ಮಣವಾದದ ಕಾಲಾಳು ಈ ದೇಶದ ಗೌರವಾನ್ವಿತ ಮೋದಿ ಅಂತ ಹೇಳೋದಕ್ಕೆ ನಾನು ತುಂಬಾ ದುಃಖ ಆಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ಒಂದ್ ಮಾತನ್ನ ಹೇಳ್ತಾರೆ, ಇವರಿಗೆ ರಾಮಾಯಣ ಬೇಕಿತ್ತು, ಅದಕ್ಕೆ ಒಬ್ಬ ಬುಡಕಟ್ಟು ನಿವಾಸಿ ವಾಲ್ಮೀಕಿಯನ್ನ ಕರ್ಕೊಂಡ್ ಬಂದ್ರು. ಇವರಿಗೆ ಒಂದು ಮಹಾಭಾರತ ಬೇಕಿತ್ತು, ಅದಕ್ಕೆ ಒಬ್ಬ ಶೂದ್ರ ವ್ಯಾಸನನ್ನ ಕರ್ಕೊಂಡ್ ಬಂದ್ರು. ಇವರಿಗೆ ಒಂದು ಸಂವಿಧಾನ ಬೇಕಿತ್ತು, ಅದಕ್ಕೆ ಅಸ್ಪೃಶ್ಯನಾದ ನನ್ನನ್ನ ಕರೆದ್ರು. ದೇವರಿಗೆ ಅವಮಾನ ಮಾಡಿದ ಕೂಡಲೇ ಎಷ್ಟೋ ಜನ ಕಂಪ್ಲೇಂಟ್ ಕೊಡ್ತೀರಿ ಅಲ್ವಾ? ನಮ್ಮ ಧರ್ಮಕ್ಕೆ ಅವಮಾನ ಮಾಡಿರೋ ಕಂಪ್ಲೇಂಟ್ ಕೊಡ್ತೀರಿ ಅಲ್ವಾ? ಈಗ ಶಿವನನ್ನ ಹಿಂಸಾವಾದಿ ಅಂತ ಕರೆಯೋದು ಕೊಟ್ಟಿರುವಂತಹ ಈ Public ರಂಗಣ್ಣನ್ನ ಯಾಕೆ ಆತನ ಮೇಲೆ ಕಂಪ್ಲೇಂಟ್ ಕೊಡಲ್ಲ ನೀವು? ಸ್ನೇಹಿತರೆ ನಮಸ್ಕಾರ, ಟಿವಿ ಫೋರ್ಟೀನ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. Public ಟಿವಿ ರಂಗಣ್ಣನ ಸ್ವಲ್ಪ ಗೀರೋಸ್ಟ್ ಮಾಡೋಣ ಅಂತ ಮಾತಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಮೊನ್ನೆ ಅಷ್ಟೇ ಲೋಕಸಭೆಯಲ್ಲಿ ಕಾಂಗ್ರೆಸ್ಸಿನ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಮಾತಾಡ್ತಿರುವಾಗ ಹಿಂದೂಗಳು ಅಹಿಂಸಾವಾದಿಗಳು, ಹಿಂದೂಗಳು ಶಾಂತಿ ಪ್ರಿಯರು, ಹಿಂದೂಸ್ತಾನ ಪ್ರೀತಿ ವಿಶ್ವಾಸದ ಪ್ರತೀಕ ಅನ್ನೋ ರೀತಿಯ ಅರ್ಥಗಳ ಮಾತುಗಳನ್ನ ಆಡ್ತಾರೆ. ಆ ಸಂದರ್ಭದಲ್ಲಿ ಶಿವನನ್ನ, ಸಾಕ್ಷಾತ್ ಪರಶಿವನನ್ನ ಉಲ್ಲೇಖ ಮಾಡಿ ತ್ರಿಶೂಲವನ್ನ ನೆಲಕ್ಕೆ ನೆಟ್ಟಂತಹ ಶಾಂತಿಯ ಸ್ವರೂಪ ಶಿವ ಈ ನೆಲದ ಅಸ್ಮಿತೆ ಅನ್ನೋ ರೀತಿ ಮಾತುಗಳನ್ನ ಮಾತಾಡ್ತಾರೆ. ಅದಕ್ಕೆ ನಮ್ಮ Public ಟಿವಿಯ ರಂಗಣ್ಣ ಅಕ್ಷರಶಃ ತೇಟ್ ಮಂಗಣ್ಣನ್ ತರ ವರ್ತನೆ ಮಾಡಿದ. ರಂಗಣ್ಣ ಏನ್ ಮಾತಾಡ್ತಾರೆ ಅಂತಂದ್ರೆ, ತ್ರಿಶೂಲ ಶಿವ ಅಹಿಂಸೆಯ ಪ್ರತೀಕ ಅಲ್ಲ, ನಾನು ಒಪ್ಪಲ್ಲ.
ಶಿವನ ತ್ರಿಶೂಲವನ್ನ ನಾನು ಅಹಿಂಸೆಯ ಪ್ರತೀಕ ಎಂದು ನೋಡುವುದಿಲ್ಲ. ಶಿವನ ತ್ರಿಶೂಲವನ್ನ ಅದರ ಭಕ್ತನಾಗಿ ಹೆಮ್ಮೆಯಿಂದ ಹೇಳ್ತೀವಿ, ಹೌದು ನಾವು ಆರಾಧಿಸ್ತೀವಿ ಶಿವನ್ನ, ತ್ರಿಶೂಲ ಹಿಡಿದಿರುವ ಶಿವನ್ನ. ಯಾಕಂದ್ರೆ ತ್ರಿಶೂಲ ಹಿಡಿದಿರುವ ಶಿವನೇ ಕಂಪ್ಲೀಟ್ ಶಿವ ಆಗ್ತಾನೆ.
ತ್ರಿಶೂಲ ಅಹಿಂಸೆಯ ಪ್ರತೀಕ ಅಲ್ಲ ಅಂದ್ರೇನು? ಶಿವ ಮತ್ತು ತ್ರಿಶೂಲ ಹಿಂಸೆಯ ಪ್ರತೀಕನ? ಶಿವ ಒಬ್ಬ ಹಿಂಸಾವಾದಿನ? ಶಿವ ಒಬ್ಬ ಕೊಲೆಗಡ್ಕನ? ರಾಹುಲ್ ಗಾಂಧಿ ಅವ್ರು ಹೇಳೋದೇನು ಅಂತಂದ್ರೆ, ಈ ದೇಶದ ಮೇಲೆ ವಿದೇಶಿಯರು ಆಕ್ರಮಣ ಮಾಡಿ ಇಲ್ಲಿ ತಾವು ಶಾಶ್ವತವಾದ ನೆಲೆಯನ್ನ ಕಂಡುಕೊಳ್ಳಕ್ ಸಾಧ್ಯ ಆಗ್ಲಿಲ್ಲ. ಕಾರಣ ಏನು ಅಂತಂದ್ರೆ, ಈ ನೆಲ ಅಂದ್ರೆ ಈ ದೇಶ ಅಂದ್ರೆ ಈ ಹಿಂದೂಸ್ತಾನ ಪ್ರೀತಿಯ ದೇಶ, ದ್ವೇಷರಹಿತವಾದ ದೇಶ, ಅಹಿಂಸೆಯ ದೇಶ, ಯಾರನ್ನು ಹೆದರಿಸದ ದೇಶ, ಹೆದರಿಕೊಳ್ಳದ ದೇಶ. ನೋಡಿ ಎಷ್ಟು ಅದ್ಭುತವಾದ ಮಾತು. ರಾಹುಲ್ ಗಾಂಧಿ ಮತ್ತೆ ಕಾಂಗ್ರೆಸ್ ಅನ್ನ ಬೇರೆ ಬೇರೆ ಸಂದರ್ಭದಲ್ಲಿ ನಾವು ಟೀಕೆ ಮಾಡೋಣ, ಆದ್ರೆ ಒಳ್ಳೆಯದು ವಿಚಾರ ಎಲ್ಲೇ ಇದ್ರೂ ಕೂಡ ಒಪ್ಕೋಬೇಕಾಗಿರುವಂತದ್ದು ಪ್ರತಿಯೊಬ್ಬ ಮನುಷ್ಯನ ಗುಣ. ರಾಹುಲ್ ಗಾಂಧಿ ಹೇಳೋದು ಇದು ದ್ವೇಷರಹಿತವಾದಂತಹ ಹಿಂದೂಸ್ತಾನ ಅಂತ.
क्योंकि ये देश अहिंसा का देश है, ये देश डर का देश नहीं है।
ಆಗ ಮೋದಿ ಹೇಳೋದೇನು ಅಂತಂದ್ರೆ, ರಾಹುಲ್ ಗಾಂಧಿ ಏನು ದೇಶದ ಎಲ್ಲ ಹಿಂದೂಗಳನ್ನ ಅವಮಾನಿಸ್ತಾ ಇದ್ದಾರೆ ಅಂತ. ಇದಕ್ಕೆ ಮುಂಚೆ ಒಂದು ಮಾತು ಹೇಳಿರ್ತಾರೆ, ಸಾರಿ ಕಟ್ ಮಾಡಿದೆ ಅದನ್ನ. ದ್ವೇಷರಹಿತವಾದ ದೇಶ ಇದು, ಆದ್ರೆ ಯಾರು ನಮ್ಮನ್ನ ತಮ್ಮನ್ನ ತಾವು ಹಿಂದೂವಾದಿಗಳು, ಹಿಂದೂ ಸಂರಕ್ಷರು ಅಂತ ಹೇಳ್ಕೊತಾರೆ, ಅವ್ರು ಯಾವಾಗ ನೋಡಿದ್ರು ದ್ವೇಷ ದ್ವೇಷ, ಹಿಂಸೆ ಹಿಂಸೆ, ಸುಳ್ಳು ಸುಳ್ಳು ಇದರಲ್ಲೇ ಮೆರೀತಾರೆ ಅಂತ ರಾಹುಲ್ ಗಾಂಧಿ ಮಾತಾಡ್ತಾರೆ.
और जो लोग अपने आप को हिंदू कहते हैं वो चौबीस घंटा हिंसा हिंसा हिंसा, नफरत नफरत नफरत, असत्य सत्य असत्य।
ರಾಹುಲ್ ಗಾಂಧಿ ಹೇಳಿದ್ದು ನಾವು ಹಿಂದೂ ಪರ ಅಂತ ಹೇಳ್ಕೊಳ್ಳುವಂತಹ ಢೋಂಗಿ ಸಂಘ ಪರಿವಾರಗಳಿಗೆ, ಢೋಂಗಿ ಮೋದಿಗೆ, ಢೋಂಗಿ ಮೋದಿ ವಾದಿಗಳಿಗೆ. ಕಾರಣ ಏನು ಅಂದ್ರೆ ಸ್ನೇಹಿತರ, ನಾನು ಹೇಳ್ತೀನಿ, ಸಂಘ ಪರಿವಾರ ಯಾವತ್ತೂ ಕೂಡ ಹಿಂದೂವಾದಿ ಆಗಿಲ್ಲ, ಅದು ಬ್ರಾಹ್ಮಣವಾದಿ. ಸಂಘ ಪರಿವಾರ ಯಾವತ್ತೂ ಕೂಡ ಬ್ರಾಹ್ಮಣವಾದಿ. ಆ ಬ್ರಾಹ್ಮಣವಾದದ ಕಾಲಾಳು ಈ ದೇಶದ ಗೌರವಾನ್ವಿತ ಮೋದಿ ಅಂತ ಹೇಳೋದಕ್ಕೆ ನನಗೆ ತುಂಬಾ ದುಃಖ ಆಗುತ್ತೆ. ಅವರು ಹಿಂದೂವಾದಿಗಳಾಗಿದ್ರೆ ಈ ನೆಲದ ಹಿಂದೂ ಅಸ್ಮಿತೆ ಏನಿದೆ, ಹಿಂದೂಸ್ತಾನ ಏನಿದೆ, ಆ ಹಿಂದೂಸ್ತಾನದ ಭಾರತೀಯತೆಯ, ಈ ನೆಲದ ನಿಜದ ಗುಣ ಭಾರತೀಯತೆ ಏನಿದೆ ಅದರವಾದಿಗಳಾಗಿದ್ದಿದ್ರೆ ಖಂಡಿತವಾಗ್ಲೂ ನಾನು ಅವ್ರಿಗೆ ಸೆಲ್ಯೂಟ್ ಮಾಡ್ತಾ ಇದ್ದೆ. ಇಲ್ಲಿ ಹಿಂದೂ ಅಂದ್ರೆ ಭಾರತೀಯ ಅನ್ನುವಂತಹ ಅರ್ಥದಲ್ಲಿ ನಾನು ಹೇಳ್ತಾ ಇದ್ದೀನಿ, ಧಾರ್ಮಿಕ ಹಿಂದುತ್ವ ಅಂತ ಹೇಳ್ತಾರಲ್ಲ ಅದಲ್ಲ. Hindu, yes I am proud Hindu ಅಂತ ಕರ್ಕೊಳ್ಳುವಂತಹ ನೆಲ ಇದು. ಹಿಂದೂಸ್ಥಾನ ಅಂದ್ರೆ ಭಾರತ ಅಂತ, ಯಾವ್ದೋ ಒಂದು ಧರ್ಮದ ಭಾರತ ದೇಶ ಅಂತ ಅಲ್ಲ. ಇದನ್ನ ಉಲ್ಲೇಖ ಮಾಡಿ ಮಾತಾಡಿದ್ದನ್ನ ಈಗ ಮೋದಿ ಅವ್ರು ಏನ್ ಮಾಡಿದ್ರು, ಸಮಸ್ತ ಹಿಂದೂಗಳಿಗೆ ಅವಮಾನ ಮಾಡ್ಬಿಟ್ರು ಅಂತ. ಅಂದ್ರೆ ಸಮಸ್ತ ಹಿಂದೂಗಳು ಅಂದ್ರೆ ಮೋದಿ ಸಮಸ್ತ ಹಿಂದೂನಾ, ಬಿಜೆಪಿ ಸಮಸ್ತ ಹಿಂದೂನಾ, ಆರ್ ಎಸ್ ಎಸ್ ಸಮಸ್ತ ಹಿಂದೂನಾ? ಅಲ್ಲ. ಅವ್ರು ಯಾವತ್ತೂ ಕೂಡ ಹಿಂದೂವಾದಿಗಳಲ್ಲ, ಅವರು ಬ್ರಾಹ್ಮಣವಾದಿ. ಬ್ರಾಹ್ಮಣವಾದಕ್ಕೂ ಹಿಂದೂವಾದಕ್ಕೂ ಯಾವ ಯಾವ ಸಂಬಂಧ? ಬ್ರಾಹ್ಮಣವಾದ ಯಾವತ್ತೂ ಕೂಡ ಹಿಂದೂವಾದವನ್ನ ಸಮರ್ಥನೆ ಮಾಡೋದಿಲ್ಲ, ಪುಷ್ಟೀಕರಿಸೋದಿಲ್ಲ, ಒಪ್ಕೊಳ್ಳೋದಿಲ್ಲ, ಅಪ್ಕೊಳ್ಳೋದಿಲ್ಲ. ಬ್ರಾಹ್ಮಣವಾದ ಯಾವತ್ತಿಗಿದ್ರು ಕೂಡ ಹಿಂದೂವಾದಕ್ಕೆ ಮಾರಕ. ಬ್ರಾಹ್ಮಣವಾದ ಯಾವತ್ತೂ ಕೂಡ ಹಿಂದೂವಾದಕ್ಕೆ ನಾಶ ಮಾಡೋದಕ್ಕೆ ಅಂತ ಹುಟ್ಟಿರುವಂತಹ ಒಂದು ವಿನಾಶಕಾರಿ ಗುಣ ಅದು ಬ್ರಾಹ್ಮಣ. ಆ ಬ್ರಾಹ್ಮಣವಾದದ ಸಮರ್ಥಕರು, ಪೋಷಕರು ಸಂಘ ಪರಿವಾರಗಳು, ಆರ್ ಎಸ್ ಎಸ್ಗಳು, ಅದರ ಕಾಲಾಳು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಅದನ್ನ ವಿರೋಧಿಸಿ ರಾಹುಲ್ ಗಾಂಧಿ ಮಾತಾಡಿದ್ದು. ರಾಹುಲ್ ಗಾಂಧಿ ಮಾತಾಡಿದ್ದೇ ಅದೇ ವಿಚಾರ, ಬೇರೆ ಏನ್ ವಿಚಾರ ಮಾತಾಡಿ. ಆದ್ರೆ ಒಬ್ಬ ಪತ್ರಕರ್ತ ಅನ್ಕೊಂಡಂತಹ ಹಿರಿಯ ವ್ಯಕ್ತಿ, ವಯಸ್ಸಾದ ವ್ಯಕ್ತಿ Public ರಂಗಣ್ಣ ಅದನ್ನಿಟ್ಕೊಂಡು ತಾನೊಬ್ಬ ಏನೋ ಬಿಜೆಪಿ ಅಥವಾ ಸಂಘ ಪರಿವಾರದ ಬಾಲಂಗೋಚಿ, ಅಕ್ಷರಶಃ ಬಾಲಂಗೋಚಿ ತರ ವರ್ತನೆ ಮಾಡಿದ್ದಾನೆ ರಂಗಣ್ಣ. ರಂಗಣ್ಣ ಅಂತ ಕರಿತಾ ಇದ್ರೆ ಹಾಗಾಗಿ ಅವನು ಇವನು ಅನ್ಬೋದು, ಏನೋ ಅಣ್ಣನ ಅವನು ಇವನು, ನಮ್ಮ ಅಣ್ಣೆ ಇರ್ಲಿ, ನಿಮ್ಮ ಅಣ್ಣ ಅಣ್ಣನ ಬಣ್ಣ ಬಿಚ್ತೀನಿ ಇವಾಗ ಒಂದ್ ಸ್ವಲ್ಪ ಅಣ್ಣನ ಬಣ್ಣ ಬಿಚ್ಚ. ರಂಗಣ್ಣ ಹೇಳೋದೇನು ಅಂತಂದ್ರೆ, ನಿಮಗೆ ಈ ಧರ್ಮದ ವ್ಯಾಖ್ಯಾನನೇ ಗೊತ್ತಿಲ್ಲ, ನಿಮ್ಗೆ ಈ ಧರ್ಮದ ಅರಿವು ಗೊತ್ತಿಲ್ಲ, ನಿಮ್ಗೆ ಈ ಧರ್ಮ ಏನು ಅಂದ್ರೆ ಅರ್ಥ ಆಗಿಲ್ಲ ನಿಮಗೆ. ಯಾರು ರಂಗಣ್ಣ ಹೇಳು, ನಾನು ತ್ರಿಶೂಲವನ್ನ ಹಿಡಿದಿರುವಂತಹ ಶಿವ ಅಹಿಂಸಾವಾದಿ ಅಂತ ಒಪ್ಪಲ್ಲ. ಹಂಗಂದ್ರೆ ಏನು, ಶಿವ ಹಿಂಸಾವಾದಿನ, ಶಿವ ಕೊಲೆಗಡಕನ, ಶಿವ ಭಯೋತ್ಪಾದಕನ? ಆ ಏನ್ ಮಾತಾಡ್ತಿರ್ರಿ ರಂಗಣ್ಣ ನೀವು? ಶಿವನಿಗಿರುವಂತಹ ನಾಮಗಳು, ಹಲವು ರೂಪದ ನಾಮಗಳು, ಶಿವನ ಅಷ್ಟೋತ್ತರದಲ್ಲಿ ಹೇಳುವಂತಹ ಹೆಸರುಗಳು ಏನಾದ್ರು ಕೇಳ್ಸ್ಕೊಂಡಿದ್ದೀರಿ ಯಾವತ್ತಾರು? ಶಿವ, ಶಂಕರ, ಶಶಿಧರ, ಗಜಚರ್ಮಾಂಬರ, ಗಂಗಾಧರ, ಗೌರಿಧರ, ಭಕ್ತವತ್ಸಲ, ಭಕ್ತಪರಾಧೀನ, ಶಂಭು, ಹರಹರ, ಗೌರಿ ಮನೋಹರ, ಮೃತ್ಯುಂಜಯ. ನೋಡ್ರಿ, ಮೃತ್ಯುಂಜಯ, ಮೃತ್ಯುಂಜಯ, ಸ್ವತಃ ಮೃತ್ಯುಂಜಯ ಯಾರು? ಶಿವ. ಸ್ವತಃ ಮೃತ್ಯುಂಜಯ ಶಿವ ಬೇರೆಯವ್ರನ್ನು, ತನ್ನನ್ನು ನಂಬುದವ್ರನ್ನು ಕೂಡ ಕಾಪಾಡುವಂತಹ, ಮೃತ್ಯುವಿನಿಂದ ಕಾಪಾಡುವಂತಹ ಶಿವ. ಇದಕ್ಕೆ ಎಕ್ಸಾಂಪಲ್ ಎಕ್ಸಾಂಪಲ್ ಗೊತ್ತಾ ನಿಮ್ಗೆ? ಹದಿನಾರು ವರ್ಷದ ಹುಡುಗ ಮಾರ್ಕಂಡೇಯ ಯಮನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಶಿವನಿಗೆ ಮೊರೆ ಹೋಗ್ತಾನೆ. ಶಿವನ ಲಿಂಗವನ್ನ ಹಿಡಿದು ಕೂರ್ತಾನೆ ಮಾರ್ಕಂಡೇಯ. ಆಗ ಯಮಪಾಶವನ್ನ ಬೀಸಿದಂತಹ ಏನು ಯಮ, ಆ ಯಮಪಾಶ ಮಾರ್ಕಂಡೇಯ, ಭಕ್ತ ಮಾರ್ಕಂಡೇಯನ ಜೊತೆನಲ್ಲಿ ಲಿಂಗಕ್ಕೂ ಬೀಳುತ್ತೆ. ಆಗ ಅಲ್ಪಾಯು ಆದಂತಹ ಮಾರ್ಕಂಡೇಯನ ಕಾಪಾಡೋದಕ್ಕೋಸ್ಕರ ಸ್ವತಃ ಸತ್ಯ ಪ್ರತ್ಯಕ್ಷ ಆಗುವಂತಹ ಶಿವ ಯಮನಿಗೆ ಬುದ್ಧಿ ಕಲಿಸ್ತಾನೆ, ತನ್ನ ಭಕ್ತನನ್ನ ಉಳಿಸ್ಕೋತಾನೆ. ಅದಕ್ಕೆ ಶಿವನನ್ನ ಭಕ್ತವತ್ಸಲ, ಭಕ್ತವತ್ಸಲ, ಭಕ್ತ ಪರಾಧೀನ ಹಿಂಗಂತ ಕರೆಯೋದು. ಶಿವ ಅಷ್ಟೇ ಅಲ್ಲ, ವಿಶ್ವೇಶ್ವರ, ತ್ರಿಲೋಕಪಾಲಕ, ತ್ರಿಪುರಾಂತಕ ಅನ್ನುವಂತಹ ಒಂದು ಪದ ಪದ ಬರುತ್ತೆ. ಎಸ್, ನಾನು ಇದನ್ನು ಬೇಕಂತಾನೆ ಈ ಪದವನ್ನು ಹೇಳ್ತಾ ಇದ್ದೀನಿ, ತ್ರಿಪುರಾಂತಕ. ಶಿವನನ್ನ ತ್ರಿಪುರಾಂತಕ ಅಂತ ಕರೀತಾರೆ. ಇದು ಬಹುಶಃ ಇದೊಂದೇನೆ ಆ ಏನೋ ರಂಗಣ್ಣನಿಗೆ ಇನ್ಸ್ಪೈರ್ ಆಗಿರ್ಬೇಕೇನೋ, ತ್ರಿಪುರಾಂತಕ ಶಿವ ಎಲ್ಲರನ್ನು ಕೊಲ್ಲೋನು ಅಂತ. ಇಡೀ ಅಕ್ಷರಶಃ ಇಡಿಯಟ್ ರಂಗಣ್ಣ. ಒಂದು ದೇಶದ ಗಡಿನಲ್ಲಿ ಸೈನಿಕರು ಎಲ್ಲ ಏನು ಹತಾರಗಳನ್ನ ಹಿಡ್ಕೊಂಡು, ಅಂದ್ರೆ ಶಸ್ತ್ರಗಳನ್ನ ಹಿಡ್ಕೊಂಡು ಕಾವಲು ಕಾಯ್ತಾರೆ. ವಿದೇಶಿ ಸೈನಿಕರು ಆಕ್ರಮಣ ಮಾಡಿದಾಗ ಅವರು ನಮ್ಮ ದೇಶದ ಸೈನಿಕರಿಗೆ ಶತ್ರುಗಳಾಗಿ ಕಾಣ್ತಾರೆ. ಅವರನ್ನ ಕೊಲ್ತಾರೆ, ಗುಂಡಾಕ್ತಾರೆ, ಬಾಂಬ್ ಹಾಕ್ತಾರೆ, ಮತ್ತೊಂದೇನೋ ಉಪಯೋಗಿಸಿ ಮಿಸೈಲ್ಗಳನ್ನ ಹೊಡೆದು ಅವ್ರನ್ನ ಕೊಲ್ತಾರೆ. ಅದನ್ನ ಕೊಲೆ ಅಂತ ಕರೆಯೋದಿಲ್ಲ, ಅದನ್ನ ರಕ್ಷಣೆ ಅಂತ ಕರೀತಾರೆ. ಇಲ್ಲಿ ಶಿವ ಕೂಡ ದುಷ್ಟ ಶಿಕ್ಷಕ, ಶಿಷ್ಟ ರಕ್ಷಕ ಅಂತ ಅರ್ಥದಲ್ಲಿ ತ್ರಿಪುರಾಂತಕ ಅನ್ನೋದು. ಅದಕ್ಕೆ ಬೇರೆ ಬೇರೆ ಕಥೆಗಳು ನೋಡೋಣ. ಏನೋ ಈ ಮೂಲ ನಿವಾಸಿಗಳನ್ನ ಕೊಲ್ಲೋದಕ್ಕೆ ದೇವ್ರನ್ನ ಏನೋ ಮಿಸ್ಇಂಟರ್ಪ್ರಿಟ್ ಮಾಡಿದ್ರು ಅನ್ನೋದೆಲ್ಲ ಅದು ಬೇರೆ ಕತೆ. ಆದ್ರೂ ತ್ರಿಪುರಾಂತಕ ಅಂದ್ರೆ ದುಷ್ಟ ಶಿಕ್ಷಕನಾಗಿ ಶಿಷ್ಟ ರಕ್ಷಕನಾಗಿದ್ದು ಶಿವ ಅಂತ. ಮೋದಿ ಗುಣದ ಶಿವ ಅಲ್ಲ, ಆರ್ ಎಸ್ ಎಸ್ ಗುಣದ ಶಿವ ಅಲ್ಲ. ಹೌದ್ರಿ, ತ್ರಿಶೂಲವನ್ನ ಹಿಡಿದಂತಹ ಶಿವವನ್ನ ನಾನು ಅಹಿಂಸಾವಾದಿ ಅಂತ ನಂಬೋದಿಲ್ಲ ಅಂದ್ರೆ ಹಿಂಸಾವಾದಿ ಅಂತ ಹೇಳೋದಕ್ಕೂ ನಿಂಗೆ ತಾಕತ್ತಿಲ್ಲ. ಬೇಕಿದ್ರೆ ಸ್ನೇಹಿತರೆ ಆ ವಿಡಿಯೋಗಳನ್ನ ನೀವು ನೋಡಿ.
ಶಿವನ ತ್ರಿಶೂಲವನ್ನ ನಾನು ಅಹಿಂಸೆಯ ಪ್ರತೀಕ ಎಂದು ನೋಡುವುದಿಲ್ಲ.
ಆತ ಹೇಳೋದೇನು ರಂಗಣ್ಣ, ನಾನು ಅಹಿಂಸಾವಾದಿ ಅಂತ ನಂಬೋದಿಲ್ಲ ಶಿವನ ಅಂದ್ರೆ ಹಿಂಸಾವಾದಿ ಅಂತ ಹೇಳ್ಬೇಕಿತ್ತು, ಆದ್ರೆ ಹೇಳಲ್ಲ. ಶಿವನನ್ನ ನಾನು ನಂಬ್ತೀನಿ, ಹೌದು ನಂಬ್ತೀವಿ ನಾವೆಲ್ಲರೂ, ಎಲ್ಲರೂ ನಂಬ್ತಾರೆ. ಶಿವ ಆದಿಯೋಗಿ, ಭವಹರ, ಗಂಗಾಧರ, ಗೌರಿಹರ, ಜಟಾಧರ, ಒಂದಲ್ಲ ಎರಡಲ್ಲ, ತಲೆಯಲ್ಲಿ ಚಂದ್ರನನ್ನ ಧರಿಸಿದಂತಹ ಶಶಿಧರ ಅಂತಾರೆ, ಗಂಗೆಯನ್ನ ಧರಿಸಿದಂತಹ ಗಂಗಾಧರ ಅಂತಾರೆ, ಏನೋ ಆನೆಯ ಚರ್ಮವನ್ನಾದಂತಹ ಗಜ ಚರ್ಮಾಂಬರ ಅಂತಾರೆ. ಏನ್ರಿ ಸ್ವಲ್ಪನಾದ್ರೂ ತಿಳುವಳಿಕೆ ಬೇಡವಾ? ಶಿವನನ್ನ, ಸ್ವತಃ ಶಿವನನ್ನ ನೀವೊಬ್ಬ ಭಯೋತ್ಪಾದಕ ಅಂತ ಬಿಂಬಿಸ ಕೊಟ್ಟಿದ್ರಲ್ರಿ ರಂಗಣ್ಣ. ನೀವು ನಂಬಿದಂತಹ ಅಥವಾ ನೀವು ಪಾಲಿಸಬೇಕಾಗಿರುವಂತಹ ಯಾವುದೋ ಒಂದು ಪಕ್ಷಕ್ಕೋಸ್ಕರನೋ ಯಾವುದೋ ಒಂದು ಸಂಘಟನೆಗೋಸ್ಕರನೋ ಶಿವನನ್ನ ನೀವು ಅವಮಾನ ಮಾಡುವ ಮಟ್ಟಕ್ಕೆ ಹೋಗಿದಿರಲ್ಲ ನೀವು. ಆ ಇದು ಸರಿನಾ ಸ್ನೇಹಿತರೆ? ಈ ರಂಗಣ್ಣನ ಕೆಲವು ಚೇಷ್ಟೆಗಳಿದಾವೆ. ಎಂತ ರಂಗಣ್ಣನ ಚೇಷ್ಟೆಗಳು ಅಂತಂದ್ರೆ ಈತ ಎಷ್ಟು ದಡ್ಡ ಮತ್ತೆ ಎಷ್ಟು ಅವಿವೇಕಿ, ಎಂತ ಅಯೋಗ್ಯ ಅನ್ನೋದನ್ನ ನಾನು ಕೆಲವು ಕೆಲವೇ ಕೆಲವು ಉದಾಹರಣೆಗಳ ಮೂಲಕ ನಾನು ನಿಮ್ಗೆ ನೋಡ್ತೀನಿ. ಮೊದಲನೇದಾಗಿ ಏನು ಒಂದು ನೋಟ್ ಬ್ಯಾನ್ ಆಯ್ತಲ್ಲ, ಆ ನೋಟ್ ಬ್ಯಾನ್ ಆದಂತಹ ಸಂದರ್ಭದಲ್ಲಿ ಈ ರಂಗಣ್ಣ ಆ ಎರಡು ಸಾವಿರ ನೋಟಿನ ಒಳಗಡೆ ಚಿಪ್ಪಿದೆ ಚಿಪ್ಪಿದೆ ಅಂತ ಅಂದ್ಬಿಟ್ಟು ಅಕ್ಷರ ತೇಟ ಮಂಗನಂತೆ ವರ್ತನೆ ಮಾಡಿದ್ದು. ಆ ಇಲ್ಲಿ ನೋಡಿ ಚಿಪ್ಪು ಚಿಪ್ಪು ಚಿಪ್ಪಿದೆ, ಇದನ್ನ ಹೇಳಿ ಅಂತಾನೆ ನಾನು ಬಂದಿದ್ದು, ಇದನ್ನ ಹೇಳಿ ಅಂತಾನೆ ಬಂದಿದ್ದು ಅಂತ ಕಿಚ್ಚಾಡ್ದಂತಹ ಅಕ್ಷರಶಃ ಅವಿವೇಕಿ ಅಯೋಗ್ಯ ಮಿಸ್ಟರ್ ರಂಗಣ್ಣ, Public ರಂಗಣ್ಣ. ಆ ವಿಡಿಯೋನ ನೋಡಿ, ಆ ಟೈಮಲ್ಲಿ ರಂಗಣ್ಣ ಏನ್ ಮಾತಾಡಿದ.
ಎರಡ್ ಸಾವಿರ ರೂಪಾಯಿ ನೋಟಲ್ಲಿ ಮಾತ್ರ ನನ್ನ ನನಗೆ ತಿಳಿದಂತ ಮಟ್ಟಿಗೆ nano technology G P S chip ಇದೆ.
ಆ ಪಾಯಿಂಟ್ ಬನ್ನಿ, ಇನ್ನೊಂದ್ಸರಿ ಹೇಳಿ ಕರೆಕ್ಟ್ ಆಗಿ, ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
Nano technology G P S chip ಇದೆ. ಇದೆ.
ಆ ಪಾಯಿಂಟ್ ಬನ್ನಿ, ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
ನ್ಯಾನೋ ಟೆಕ್ನಾಲಜಿ ಇದೆ.
ಆ ಪಾಯಿಂಟ್ ಬನ್ನಿ, ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
ನ್ಯಾನೋ ಟೆಕ್ನಾಲಜಿ.
ಇಂತಹ ಒಬ್ಬ ದಡ್ಡ ಒಂದು ಮಾಧ್ಯಮದ ಮುಖ್ಯಸ್ಥ ಅಂತಂದ್ರೆ ಇನ್ನು ಆ ಮಾಧ್ಯಮದಲ್ಲಿ ಇದ್ದವ್ರ ಕತೆ ಏನು, ಅದನ್ನ ನೋಡಿದವ್ರ ಕತೆ ಏನಾಗ, ಎಂತಹ ಕೋತಿ ಚೇಷ್ಟೆ ಮಾಡ್ತಾನೆ ರಂಗಣ್ಣ. ಮತ್ತೆ ಇನ್ನೊಂದ್ಸಾರಿ ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಹೆಲಿಕಾಪ್ಟರ್ ಮನಿ. ಮೋದಿ ಹೆಲಿಕಾಪ್ಟರ್ ನಲ್ಲಿ ಹಣವನ್ನ ತುಂಬಿಕೊಂಡು ಹಳ್ಳಿ ಹಳ್ಳಿಗೆ ಹೋಗಿ ಎರ್ಚ್ಬಿಟ್ಟು ಬಂದ್ಬಿಡ್ತಾರಂತೆ. ಏನ್ ಇವ್ರ ತಾತನ ಮನೆ ಗಂಟು ದುಡ್ಡು.
ಹಾಗಾಗಿ ಆರ್ಥಿಕ ಸುಧಾರಣೆಗೆ ಹೆಲಿಕಾಪ್ಟರ್ ಮನಿ ಬರುತ್ತಾ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಈಗಾಗಲೇ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ ಈ helicopter money matter.
Reserve Bank ಇಂಡಿಯಾದ ಏನು ರೀತಿ ನೀತಿಗಳು ಏನಾದ್ರು ಗೊತ್ತಿದೆಯನ್ರಿ? ದುಡ್ಡಿನ ಆರ್ಥಿಕ ವ್ಯವಸ್ಥೆ, ದೇಶದ ಆರ್ಥಿಕ ವ್ಯವಸ್ಥೆ ಅನ್ನೋದು ಏನಾದ್ರು ಅಟ್ಲೀಸ್ಟ್ ಅದೊಂದು ಏನಾದ್ರು ಅರಿವಿದೆ. ಇಲ್ಲಿ ಹೆಲಿಕಾಪ್ಟರ್ ಮನಿ ಅನ್ನುವಂಥದ್ದು ಒಂದು ಟೆಕ್ನಿಕಲ್ ವರ್ಡ್ ಅದು. ಅದರರ್ಥ ದೇಶದ ಹಣ ಒಂದು ಕಡೆ ಸ್ಥಿರವಾಗಿ ಇರಬಾರ್ದು, ಅದು ಚಾಲನೆಯಲ್ಲಿರಬೇಕು. ಹಾಗಿದ್ದಾಗ ಮಾತ್ರ ದೇಶದ ಆರ್ಥಿಕತೆ ಸುಭಿಕ್ಷವಾಗಿರ್ತದೆ, ದೃಢವಾಗಿರ್ತದೆ ಅನ್ನುವಂಥದ್ದು ಒಂದು ಸಿಸ್ಟಮ್ ಅದು. ಅದಕ್ಕೆ ಹೆಲಿಕಾಪ್ಟರ್ ಮನಿ ಅಂತಂದ್ರೆ ದುಡ್ಡು ಯಾರ ಹತ್ರ ಕೂಡ ಒಂದು ಕಡೆ ನಿಲ್ಬಾರ್ದು, ಅದು ಒಂದು ಚಲನೆ ಚಲಾವಣೆಯಲ್ಲಿ ಇರಬೇಕು, ಚಲನೆಯಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಕೆಲವೊಂದು ರೀತಿ ನೀತಿಗಳನ್ನ ಈ ದೇಶದ ಆರ್ಥಿಕ ವ್ಯವಸ್ಥೆಗೆ ತರುವಂತ ಪ್ರಯತ್ನ ಮಾಡಿದ್ದು helicopter money system. Helicopter money ಅಂತಂದ್ರೆ ಹೆಲಿಕಾಪ್ಟರ್ ತುಂಬಿಕೊಂಡೋಗಿ ಬೀದಿ ಬೀದಿಗೆ ಹಂಚ್ಬಿಡ್ತಾರ ಮೋದಿ ಅಂತೆ. ಏನು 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 ಅಯೋಗ್ಯರಾಗಿದ್ರು ಇವರು. ಇದರಲ್ಲೇ ಗೊತ್ತಾಗ್ತದೆ ರಂಗಣ್ಣ ಎಂತ ದಡ್ಡ ಇದ್ದ, ಇದರಲ್ಲೇ ಗೊತ್ತಾಗ್ತದೆ ರಂಗಣ್ಣ ಎಷ್ಟು ಅವಿವೇಕಿ ಅಯೋಗ್ಯ ಇದ್ದ. ಮತ್ತೆ ಬಿಜೆಪಿಯ ಬಕೀಟ್ ಹಿಡಿಯೋದಕ್ಕೆ, ಬಿಜೆಪಿಯ ಬೂಟ್ ನೆಂಕೋದಕ್ಕೆ ಇವರು ಈ ಸಮಾಜಕ್ಕೆ ಎಷ್ಟರ ಮಟ್ಟಿಗಿನ ಸುಳ್ಳು ಹೇಳ್ತಾ ಇದ್ರು. ಈ ಪದಗಳ ವ್ಯತ್ಯಾಸವೇ ಗೊತ್ತಿಲ್ಲ, ಈ ಪದಗಳ ಅರ್ಥ ಗೊತ್ತಿಲ್ಲ. ತ್ರಿಪುರಾಂತಕ ಅಂದ್ರೆ ಶಿವ ತ್ರಿಪುರಾಂತಕ ಏನೋ ಅದೊಂದು ಕಥೆ ಇದೆ. ಅಲ್ಲಿ ಮೂರು ಜನ ರಾಕ್ಷಸರಿರ್ತಾರೆ, ಆ ಮೂರು ನಗರಗಳಲ್ಲಿ ವಾಸ ಮಾಡ್ತಿರ್ತಾರೆ. ಅವರು ಏನೋ ದೇವಾನು ದೇವತೆಗಳಿಗೆ ತೊಂದರೆ ಕೊಡ್ತಿರ್ತಾರೆ ಅಂತ. ಇಲ್ಲಿ ದೇವಾನು ದೇವತೆಗಳಂದ್ರೆ ಆಕಾಶದಿಂದ ಇಳಿದಂತ ದೇವತೆಗಳಲ್ಲ, ಯಾರು ಮನುವಾದದ ಪೋಷಕರಾಗಿದ್ರು ಆ ಮನುವಾದದ ಪೋಷಕರನ್ನ ಆಗಿನ ರಾಕ್ಷಸರು ಅಂದ್ರೆ ರಕ್ಷಕರು, ದೈತ್ಯರು, ದಾನವರು, ಅವರು ಅವ್ರ ವಿರುದ್ಧ ಹೋರಾಟ ಮಾಡ್ತಾರೆ. ತಮ್ಮ ಅಸ್ತಿತ್ವವನ್ನ, ತಮ್ಮ ತಮ್ಮ ಈ ನೆಲದ ದ್ರಾವಿಡ ಪರಂಪರೆ ಅದನ್ನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡುವಂಥದ್ದು. ಅಂಥವ್ರ ವಿರುದ್ಧ ಶಿವ ಕೊಂದ ಅಂತ. ಬಹುಶಃ ಶಿವ ಅಲ್ಲ ಅದು ಕೊಂದಿರೋದು, ಇವ್ರು ಯಾರೋ ಮೋಸಗಾರರು, ಬ್ರಾಹ್ಮಣವಾದಿಗಳು ಕೊಂದಿರ್ತಾರೆ, ಅದನ್ನ ಶಿವನ್ ತಲೆ ಕಟ್ಟಿರ್ತಾರೆ. ಹಂಗಾಗಿ ಆ ತ್ರಿಪುರಾಂತಕ ಅನ್ನುವಂಥ ಹೆಸರನ್ನ ಶಿವನ್ ಕಟ್ಟಿಬಿಟ್ಟಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ಒಂದ್ ಮಾತನ್ನ ಹೇಳ್ತಾರೆ, ಇವರಿಗೆ ರಾಮಾಯಣ ಬೇಕಿತ್ತು, ಅದಕ್ಕೆ ಒಬ್ಬ ಬುಡಕಟ್ಟು ನಿವಾಸಿ ವಾಲ್ಮೀಕಿಯನ್ನ ಕರ್ಕೊಂಡು ಬಂದ್ರು. ಇವರಿಗೆ ಒಂದು ಮಹಾಭಾರತ ಬೇಕಿತ್ತು, ಅದಕ್ಕೆ ಒಬ್ಬ ಶೂದ್ರ ವ್ಯಾಸನನ್ನ ಕರ್ಕೊಂಡು ಬಂದ್ರು. ಇವರಿಗೆ ಒಂದು ಸಂವಿಧಾನ ಬೇಕಿತ್ತು, ಅದಕ್ಕೆ ಅಸ್ಪೃಶ್ಯನಾದ ನನ್ನನ್ನ ಕರೆದ್ರು. ಹಾಗೆ ಇವರು ಉಳ್ಕೊಳ್ಳೋದಕ್ಕೋಸ್ಕರ ಏನ್ ಮಾಡ್ತಾರೆ ಅಂತಂದ್ರೆ, ಎಲ್ಲೆಲ್ಲಿ ಆಗಿನ ದಾನವರು, ರಾಕ್ಷಸರು, ದೈತ್ಯರು ಅಂತಿದ್ರು ಈ ನೆಲದ ಮೂಲ ನಿವಾಸಿಗಳು, ಅವ್ರನ್ನೆಲ್ಲ ಇವರು ಮೋಸದಿಂದ ಕೊಂದ್ಬಿಟ್ಟು ಅದನ್ನ ಶಿವ ಕೊಂದ, ನಾರಾಯಣ ಕೊಂದ, ಬ್ರಹ್ಮ ಕೊಂದ, ನಾರದ ಕೊಲ್ಲಿಸ್ದ ಅಂತ ಹೇಳ್ತಾರೆ. ಇಲ್ಲಿ ನಾರದ ಅನ್ನೋದು ಬ್ರಾಹ್ಮಣ್ಯದ ಸಂಕೇತ, ಬ್ರಹ್ಮ ಅನ್ನೋದು ಜ್ಞಾನದ ಸಂಕೇತ, ಶಿವ ಅಂತಂದ್ರೆ ಲಯದ ಸಂಕೇತ, ಅಂದ್ರೆ ಅವತ್ತಿನ ಏನು ಬೆಳವಣಿಗೆ ಏನಿರ್ತದೆ ಅದರ ಸಂಕೇತ, ಪ್ರಕೃತಿ. ನಾರಾಯಣ ಒಬ್ಬ ಪೋಷಕ, ಇವ್ರು ಹೇಳುವಂತಹ ನಾರಾಯಣ ಅಲ್ಲ, ಒಬ್ಬ ಪೋಷಕ ಆತ. ಈ ತರದ್ದನ್ನ ಇಟ್ಕೊಂಡು ಇವರು ಕೊನೆಗೆ ಅದಕ್ಕೆಲ್ಲದಕ್ಕೂ ಕೂಡ ಬ್ರಾಹ್ಮಣ್ಯದ ಲವಲೇಶಗಳನ್ನ ಹಿಂಗೆ ಮೇಲ್ಮೇಲೆ ಮೇಲ್ಗಡೆ ಪೇಂಟ್ ಮಾಡ್ದಂಗೆ ಮಾಡ್ಬಿಟ್ಟು ಕೊನೆಗೆ ನಾಟಕ ಆಡದಂತಹ ಅವಿವೇಕಿ ಅಯೋಗ್ಯರು ಇವರು. ಅದನ್ನ ಆ ಮೋಸವನ್ನ ಅರ್ಥ ಸರಿಯಾಗಿ ಅರ್ಥ ಮಾಡ್ಕೊಳಕ್ಕಾಗದೆ, ಅದನ್ನ ಸರಿಯಾಗಿ ಹೇಳಲಿಕ್ಕೆ ಬರ್ದೆ ಶಿವನನ್ನ ಹಿಂಸಾವಾದಿ ಶಿವ ಅಂತ ಹೇಳೋದಕ್ಕೆ ಇಂಡೈರೆಕ್ಟ್ ಪ್ರಯತ್ನ ಪಟ್ಟಂತಹ ಈ Public ರಂಗಣ್ಣನಿಗೆ ಈ ಜನ ಬುದ್ಧಿ ಕಲಿಸ್ಬೇಕು. ದೇವರಿಗೆ ಅವಮಾನ ಮಾಡಿದ ಕೂಡಲೇ ಎಷ್ಟೋ ಜನ ಕಂಪ್ಲೇಂಟ್ ಕೊಡ್ತೀರಿ ಅಲ್ವಾ, ನಮ್ಮ ಧರ್ಮಕ್ಕೆ ಅವಮಾನ ಮಾಡಿರುವಂತ ಕಂಪ್ಲೇಂಟ್ ಕೊಡ್ತೀರಿ ಅಲ್ವಾ. ಈಗ ಶಿವನನ್ನ ಹಿಂಸಾವಾದಿ ಅಂತ ಕರೆಯೋದು ಕೊಟ್ಟಿರುವಂತಹ ಈ Public ರಂಗಣ್ಣನ್ನ ಯಾಕೆ ಆತನ ಮೇಲೆ ಕಂಪ್ಲೇಂಟ್ ಕೊಡಲ್ಲ ನೀವು? ಯಾಕೆ ಈ ಜನ ಆತನ ಏನು ಚೀಮಾರಿ ಹಾಕೋದಿಲ್ಲ? ಬಿಜೆಪಿ ಅಂದ್ರೆ ಮೋದಿ ಅಂತಂದ್ರೆ ಆರ್ ಎಸ್ ಎಸ್ ಅಂದ್ರೆ ಅದೇನೇ ದೇಶ, ಅದ್ರ ಹೊರತಾಗಿ ದೇಶ ಇಲ್ವಾ? ರಾಹುಲ್ ಗಾಂಧಿ ಹಿಂದೂ ಅಲ್ವಾ? ತನ ತನಗೆ ತಾನು ಸ್ವತಃ ಕೌಲ್ ಬ್ರಾಹ್ಮಣ ಅಂತ ಕರ್ಕೊಳ್ಳುವಂಥದ್ದು ರಾಹುಲ್ ಗಾಂಧಿ. ಹಿಂದೂ ಅನ್ನೋದು ಯಾವ್ದೋ ಬಿಜೆಪಿಗೋ ಆರ್ ಎಸ್ ಎಸ್ ಗೋ ಅಥವಾ ರಂಗಣ್ಣನಿಗೋ ಅಥವಾ ಮೋದಿಗೋ ಅಡ ಇಟ್ಟಿರುವಂತಹದ್ದಲ್ಲ. ಹಿಂದೂ ಅನ್ನುವಂದ್ರೆ ಅದು ಘನತೆ ಬೇರೆ, ಅದು ಹಿಂದೂಸ್ತಾನ, ಭಾರತೀಯತೆ, ಈ ನೆಲದ ಗುಣ, ಈ ನೆಲದ ಸಂಸ್ಕೃತಿ, ಅದು ಹಿಂದೂ. ನೀವು ಹಿಂದೂ ಅಂತಂದ್ಬಿಟ್ಟು ಬ್ರಾಹ್ಮಣ್ಯದ ಲೇಪವನ್ನ ಹಾಕಿರುವಂತಹ ಬ್ರಾಹ್ಮಣವಾದಿ ಆ ಏನೋ ಮನುಧರ್ಮಗಳು ಅಥವಾ ಅದರ ರೀತಿ ನೀತಿಗಳಲ್ಲ, ಆ ಹಿಂದೂ ಅಲ್ಲ ಇದು, ಇದು ಬೇರೆ. ಸೊ ಸ್ನೇಹಿತರೆ, ಹಿಂದೂಗೂ ಬ್ರಾಹ್ಮಣ್ಯಕ್ಕೂ ಯಾವ ಸಂಬಂಧವೂ ಇಲ್ಲ. ಇವರು ಕಟ್ತಿರುವಂತಹ ಕಟ್ಟು ಕಥೆಗಳಿಗೆ ನಾವು ಮರುಳಾಗಬಾರದು ಅಂತ ಹೇಳ್ತಾ ರಂಗಣ್ಣನ ಒಂದಿಷ್ಟು ರೋಸ್ಟ್ ಮಾಡಿದಂತಹ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಕೂಡ ಈತನ ಯೋಗ್ಯತೆ ಗೊತ್ತಾಗ್ಲಿ ಅಂತ ಕೇಳ್ಕೊಳ್ತಾ ನನ್ನ ಈ ಚರ್ಚೆಯನ್ನು ನಿಲ್ಲಿಸ್ತೀನಿ. ತಮ್ಮೆಲ್ಲರ ಶುಭಾಗ್ಲಿ. ಜೈ ಭೀಮ್.